ಹಾಯ್, ಹಲೋ, ನಮಸ್ಕಾರ ಅಭಿಮಾನಿಗಳೇ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದೀವಿ. ನಾವು ನಿಮ್ಮ ಆಶೀರ್ವಾದದಿಂದ ಚೆನ್ನಾಗೇ ಇದ್ದೀವಿ. ಇವತ್ತು ಮತ್ತೆ ಒಂದು ಫಂಕ್ಷನ್ಗೆ ರೆಡಿ ಆಗಿದ್ದೀವಿ. ಏನ್ ಫಂಕ್ಷನ್ ಗೊತ್ತಾ? ಮದುವೆ ಆಗಿ ಇಪ್ಪತ್ತೈದು ವರ್ಷ ಆಗಿದೆ. ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ಮಾಡ್ಕೋತಾ ಇದ್ದಾರೆ, ಆಚರಣೆ ಮಾಡ್ತಾ ಇದ್ದಾರೆ. ಯಾರು ಅವರು? ಯಾರಂದ್ರೆ ನಮ್ಮ ರಿಲೇಟಿವ್ಸ್, ನಮ್ಮ ನೇಬರು, ಇಲ್ಲೇ ನಮ್ಮ ಮನೆ ಹತ್ರನೇ ಇದಾರೆ. ಮತ್ತ ನಾನ್ ರೆಡಿಯಾಗಿ ಉಡುಗೊರೆ ಏನ್ ತಗೊಂಡೆ. ಸ್ಪೆಷಲ್ ಅಂದ್ರೆ ನಮ್ಮ ತವ್ರ ಮನೆಯವ್ರ ಕಡೆ ಅದಾರ, ಗಂಡನ ಮನೆಯವ್ರ ಕಡೆಯಿಂದನೂ ಪರಿಚಯ, ತವ್ರ ಮನೆ ಕಡೆಯಿಂದನೂ ಪರಿಚಯ ಅದಾರ. ಪರಿಚಯ ಮಾಡಿಸ್ತೀನಿ ಅಲ್ಲಿ ನಿಮಗ. ಚಿನ್ನು ಆಮೇಲೆ ಬರ್ತಾರಂತ, ಇನ್ನೂ ಒಂದ್ ಸ್ವಲ್ಪ ಅವ್ರಿಗೆ ಟೈಮ್ ಇದೆ. ರೆಡಿ ಆಗಿ ಅಲ್ಲಿ ನೋಡ್ಕೊಂಡು ನನಗೆ ಫೋನ್ ಮಾಡಂತಂದಿದಾರ. ಹಂಗೆ ಮಾಡೋಣ. ಈಗ ನೋಡೋಣ, ಭೇಟಿ ಆಗೋಣ, ಯಾರ್ಯಾರು ಸಿಗ್ತಾರ, ಯಾರ್ಯಾರು ಬಂದಿರ್ತಾರ, ಎಲ್ಲಾರ್ಗು ನಿಮ್ಗೆ ಪರಿಚಯ ಮಾಡ್ಕೊಡ್ತೀವಿ. ಬರ್ರಿ ನೀವು ನಮ್ ನಮ್ ಜೊತೆ. ಟೈಮ್ ಬೇರೆ ಆಗೈತಿ ಈಗ.
त्यांनी आमची मोठी जाऊ.
ಕವ ಅಲ್ಲ, ಯಾವಾಗ್ಲೂ ನಗ್ನಗ್ತಾ ಇರೋ ಮುಖ ಅಂದ್ರೆ ಇಲ್ಲಿ ನೋಡಿ. ಈಗ ಪರಿಚಯ ಮಾಡ್ಕೊಡ್ತಾ ಇದಾರೆ.
हा.
ಅದ ಹಾ, ಈಗ ಪರಿಚಯ ಮಾಡ್ಕೊಡ್ತಾ ಇದಾರೆ ನನಗ ಯಾರ್ಯಾರಂತ ಹೇಳಿ.
हा.
ಹಾ, ಹೇಳ್ರಿ ಮಾ, ಯಾರ್ಯಾರು?
त्यांनी आमची अक्काची सून
ಸಕ್ಕಿ ಅಕ್ಕ.
ना ते क्वार्टर्स त्यांनी आमची ह्यांनी तिघ
ಹಾ, ಓಕೆ. हा, जाऊ सख्या जाऊ.
तिघ जावा जावा सगळे जावा जावा.
तुम्ही सख्या सख्खी जावा जावा.
हा.
बापरे, कसं आहे बघा अटॅचमेंट तुमचं. आला तुम्ही?
आम्ही बी झाला अर्धा तास झाला.
होय काय? बरं झालं घ्या, बघून छान वाटलं. अं, केवढं कौतुक ना माझी जाऊन केवढं कौतुक करून सांगायला म्हटल्यावर त्यांनी अं, खरं म्हणजे अटॅचमेंटच तेवढं आहे त्यांचं.
काय म्हणजे ह्यांच्या हातातच आम्ही लग्न झाल्यावर तिघ मिळून होताव नाही वडगाव मध्ये.
हां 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 होय काय? आता तुमचं तुम्ही जाऊ तिघं म्हटला, माझं सांगायचं म्हटलं तर आम्ही पाच जणी. आता मला पण माझं जाऊच आठवणी आलंय सगळ्यांचं. का म्हणतात त्यांनी आता सगळे तिकडे इकडे असतात नाही, एकटे बेंगलोरला. या या, बरं वाटलं तुमचं.
मग ही आमची जावची मुलगी, ह्यांची मुलगी.
हम्म. तेच बघितलोय त्यांना, त्यांचं पण मला व- तेच व- दुसऱ्या फंक्शन मध्ये वगैरे बघितलोय, ओळख आहे.
हं. बस बस बस. होय.
अं, तेच ते. कुठं तुम्ही कुठं राहता?
आम्ही बी इथंच की हो, बेळगावमध्ये.
बेळगावमध्ये. बेळगावमध्ये कुठं?
पारजातपुरी अनुभव.
होय काय? Okay okay. हे नाही
ह्यांनी सगळं क्वार्टर्स मध्ये
क्वार्टर्समध्ये पहिला तो क्वार्टर्स इथं हिंडलगा क्वार्टर्समध्ये.
हे अण्णा सनी ह्यांनी आमची मा- अक्का सनी ह्यांनी.
सर नमस्ते.
हे आमचं आमचं गाव गावाचा नजीक आहे.
हा.
ನಾವು ದಿಗ್ಗೇವಾಡಿ ಅವರು.
ರಾಯಬಾಗ ರಾಯಬಾಗ ಅಂದ್ರೆ
हा.
ಏನ್ರಿ?
ದಿಗ್ಗವಾಡಿ ಎಲ್ಲ ಗೊತ್ತೇ ಇರ್ಬೇಕಲ್ಲ
ಹೌದ್ರಿ.
ಹೌದು, ನಮ್ಗೆಲ್ಲ ಗೊತ್ತೇ ಇದೆಯಲ್ಲ. ತವ್ರ ಮನೆ ರಾಯಬಾಗು, ದಿಗ್ಗೇವಾಡಿ ಗೊತ್ತದ. ಆ ಕಡೆ ಹಾರುಗೇರಿ, ನಿಲ್ಜಿ ಎಲ್ಲ ನಂಗೆ ಗೊತ್ತಿದೆ.
ಹಾ, ಹಾರಿಗೇರಿ.
ನಮ್ಮ ರೇಣುಕಾ ಇಲ್ರಿ,
ಹಾ.
ಹಾ ಹಾ ಹಾ.
ರೇಣುಕಾನ ಮಾವನ ಮಾವಸಿ ಸೊಸಿ ರೀ ನಮ್ ರೇಣುಕಾ.
ಹಾ ಹಾ ಅದೇ ರೀ.
ಹಾ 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 ಹಾ.
ಹ್ಮ್ ಹ್ಮ್ ಅಲ್ಲಿಂದ ಪ ಹಾ ಆ ಕಡೆಯಿಂದ ಪರಿಚಯ.
ಸಾಂಗ್ಲಿ ಅವ್ರ.
ಹಾ ಹಾ.
ಆಮೇಲೆ ರಾಜಶ್ರೀ ತವ್ರ ಮನೆ ಕಡೆಯಿಂದ ಪರಿಚಯ.
ಹ್ಮ್.
ಹಂಗ ಹಂಗಾಗೈತ್ರಿ, ಇಬ್ರು ಎರಡು
ಆಯ್ತು
ರಾಜೇಶ್ರೀ ರಾಜೇಶ್ರೀ
ಕಡೆಯಿಂದ ಪರಿಚಯ.
ಆಯ್ತು ಆಯ್ತು ಆಯ್ತು.
ಅವ್ರು ಬಂದಿಲ್ರಿ?
ಏನ್ರಿ?
ಅವ್ರ ತಾಯಿ ಬಂದಿಲ್ಲ.
ಏನ್ ಗೊತ್ತಿಲ್ಲ, ಇನ್ನು ಮ್ಯಾಲೆ ಹೋಗ್ಬೇಕು.
ಅಲ್ಲಿ ಮ್ಯಾಗ ಇದ್ದಿರ್ಬೇಕ.
ಇನ್ನು ಮೊದ್ಲು ಇಲ್ಲಿ ಅಮ್ಮಗ್ ಭೇಟಿ ಆಗೋಣ ಅಂತ ಮೊದ್ಲು ಕೆಳಗ್ ಬಂದು ಆಮೇಲೆ ಮ್ಯಾಲಿಗೆ ಹೋಗೋದದ.
ಮದ್ಬಾಗ.
ಮದುಮಗ ರೆಡಿ ಆಗಿದ್ದಾರೆ.
ಬರ್ಬೇಕು.
ಓಕೆ ಓಕೆ, ಅಮ್ಮನ ಆಶೀರ್ವಾದ ತಗೋತೀರಿ? ಈ ಕಡೆ ಬರ್ರಿ.
ಇಬ್ರು ಆಗ್ಬೇಕು.
ಅಲ್ಲ, ಆಗ್ತೈತಿ ಇಬ್ರು ಸದ್ಯ.
ಮದ್ಮಾರ ಮದ್ಮಾರ.
ಅಲ್ಲ, ಸದ್ಯಾಗಿ ತಗೊಳ್ಳೋಣ ಇಲ್ಲಿ ಆಶೀರ್ವಾದ ಕರ.
ಅಷ್ಟೇ आम्ही किती भांडण नाही काय नाही.
ಯಪ್ಪ ಇಲ್ಲ ಯಪ್ಪ, ದೇವ್ರು ಚೆನ್ನಾಗಿಟ್ರಪ್ಪ, ಎಲ್ಲ ಚೆನ್ನಾಗಿ ಆಗ್ಲಿ.
ನಮ್ಗೆ ಗುರು, ನಮ್ಮ ಗುರು ಗುರು.
ನಿಮ್ ಗುರು.
थोरल्यांचं पडल्याचं.
ಪಡೋದಿತ್ತಮ್ಮ ಲಗ್ನ ಲಗ್ನ. ಹಾ, ಓಕೆ.
यांचं यांचं लई.
लई काय तेच तेच तेच, होय होय. हं.
आम्हाला गुरु.
गुरु गुरु पाहिजेच की. हम्म. हम्म, हम्म.
ಇವತ್ತೇ ನಾ ಸಬ್ಜೆಕ್ಟ್ ಸ್ಟೂಡೆಂಟ್.
ಹಾ.
ಇವ್ರು ಏನ್ ಹೇಳ್ತಿರಲ್ಲ, ಅದನ್ನ ಇವತ್ತಿನ ಅದನ್ನ ಈ- ಈಗೆಲ್ಲ ನನಗೆ ಫಾಯ್ದೆ ಆಗುತ್ತೆ.
ಹಾ ಹಾ. ಓಕೆ ಓಕೆ, ಚಲೋ ಆಯ್ತ್ರಿ. ಅದೇ ಗುರು ಇರ್ಬೇಕಂತ ಅದೇ ಈಗ ಗುರುದ ನೆನ್ಪು ಮಾಡ್ಕೊಂಡಾರ ನೋಡಿ, ಹೇಳ್ತಾ ಇದಾರ ಅವ್ರೆ. ಬರ್ರಿ, ಎಲ್ಲಾರು ಒಂದು ಫೋಟೋ ತಕೊಳ್ಳೋಣ. ನೀನು ಎಷ್ಟು ಯಾವ ಭೇಟಿ ಹೇಳುದು ನಿನಗೆ? ಆರಾಮಿದ್ಯಾ? ಆರಾಮಿದ್ಯಾ? ಇಲ್ಲಿ ಮ್ಯಾಲೆ ಮನೆ ಇದೆ ಅವ್ರದ್ದು, ಹೋಗೋಣ ಕೆಳಗೆ. ಅವ್ರ ಅತ್ತೆ ಇರ್ತಾರ, ಅವ್ರ ಅತ್ತೆಯವ್ರ ಭೇಟಿಯಾಗಿ ಬಂದೆ. ಹೀರೋಯಿನಿ ರಾಜಶ್ರೀ ಶಾಂತ ಇರ್ದಲ್ಲಕಿ. ಚಲ, ನಾನು ಹೇಳಿದ್ದೆ ಅಲ್ಲ ನಿಮಗ, ನಮ್ಮ ಪರಿಚಯದವರು ಅಂತ ಹೇಳಿ, ನಮ್ಮ ನೇಬರ್ ಅಂತ ಹೇಳಿ. ಹೇಳೋಕ್ಕಿಂತ ಮುಂಚೆ ನಮ್ಮ ರಿಲೇಟಿವ್ಸ್ ರಾಜಶ್ರೀ ಭಾಳ ನಮ್ಗೆ ಹತ್ರದವಳಿದಾಳ, ಸ್ಪೆಷಲ್ ಅದಾಳ. ನಮ್ಮ ತವ್ರ ಮನೆದಿಂದ ಬಂದಾಳ. ನಮ್ಮ ನಾವಿಬ್ಬರು ಒಂದೇ ರಾಯಬಾಗದಿಂದ ಬಂದವ್ರು ನಾವು. ಇವತ್ತು ಇಪ್ಪತ್ತೈದನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಮಾಡ್ಕೋತಾ ಇದ್ದಾಳೆ. ಭಾಳ ಖುಷಿಯಿಂದ ಮಾಡ್ಕೋತಾ ಇದ್ದಾಳೆ. ಚಂದನೂ ರೆಡಿಯಾಗಿದ್ದಾಳೆ, ಚಂದ ಕಾಣಿಸ್ತಾ ಇದ್ದಾಳೆ. ಎಷ್ಟೊಂದು ಜೀವನ ಒಳಗೆ ಒತ್ತಡಗಳು, ಎಷ್ಟೊಂದೆಲ್ಲ ಟೆನ್ಷನ್ಗಳು ಇದ್ರು ಸಹಿತ ಒಂದು ಸೈಡ್ ಬದಿಗಿಟ್ಟ ಎಷ್ಟು ಖುಷಿಯಿಂದ ಮಾಡ್ತಾ ಇದ್ದಾಳೆ. ಇವತ್ತು ಒಂದು ಎರಡು ಮಾತಾಡಕ್ಕಿದ್ದಾಳೆ. ಏನು ನೋಡೋಣ, ಏನು ಮಾತಾಡ್ತಾಳೆ. ಇಪ್ಪತ್ತೈದು ವರ್ಷದ ಮದ್ವಿದ ಅವಳ ಅನುಭವ ಒಂದೆರಡು ನಿಮ್ಗೆ ಹೇಳ್ತಾಳೆ. ಮೊನ್ನೆ ನಿಮ್ಗೆ ಆರಾಮಿರ್ಲಿಲ್ಲ ಅಂತ, ಆ, ಅದೇ ಭಾಳ ಆರಾಮಿರ್ಲಿಲ್ಲ ಅಂತ ಇದ್ರಿ, ಸೊರ್ಗಿದಿರು ಈಗ. ಮತ್ತು ಇವತ್ತು ನಿಮ್ದು ಇಪ್ಪತ್ತೈದು ವರ್ಷದ ಮದ್ವಿದ ಆ್ಯನಿವರ್ಸರಿ ಐತಿ. ಏನು ಅನಿಸ್ತಾ ಇದೆ ನಿಮ್ಗೆ?
ಖುಷಿ, ಭಾಳ ಖುಷಿ ಆಗಕತ್ತೈತಿ. ಮತ್ತ ಇದಾಗಿ ಬಂದಂಗ.
ಹಾಂ, ಅದೇ ಅದೇ, ನಿಮಗೆ ಮತ್ತು ಪುನರ್ಜನ್ಮ ಆದಂಗೆ ಆಯಿತು.
ಇದಾದ.
ಅದೇ ಅದೇ ನಮಗೂ.
ಮತ್ ಖುಷಿಲೇ ಆನಿವರ್ಸರಿ ಮಾಡಾಕತ್ತೀವಿ.
ಮಾಡ್ತಾ ಇದ್ದೀರಿ. ಆಯ್ತಾಯ್ತು, ಚಲೋ ಆಯ್ತು. ಹಿಂಗ ಈಗ ಐವ ಈಗ ಇಪ್ಪತ್ತೈದು ವರ್ಷದ ಆಯ್ತು, ನೆಕ್ಸ್ಟ್ ಐವತ್ತು ವರ್ಷದ ಮಾಡೋಣ. ಹಾಂ, ಮತ್ತೆ ಖುಷಿಯಿಂದ ಹಿಂಗೆ ಇರಬೇಕು. ಯಾರಿಗಿಲ್ಲ ಹೇಳಿ ದುಃಖ? ಯಾರ ಜೀವನ ಒಳಗಿಲ್ಲ? ಎಲ್ಲರಿಗೂ ಇದೆ. ಆದರೂ ಅದೇನು ಮಾಡ್ಬೇಕು ನಾವು? ದಾಟ್ಕೊಂಡು ಮತ್ತೆ ಎಷ್ಟಾಗ್ತದ ಅಷ್ಟೇ ನಮ್ಮ ಜೀವನ ನಾವು ಖುಷಿಯಿಂದ ಮಾಡುವ. ಎಷ್ಟು ಜನ ಗೋಳಿ ಮಾಡಿದ್ದೀರಾ ಕೆಳಗಡೆ? ಅಲ್ಲಿ ಅತ್ತೆಯವ್ರಿಗೆ ಭೇಟಿಯಾಗಿ ಬಂದು ಅಲ್ಲೂ ಎಷ್ಟು ಜನ ಬಂದಿದ್ದಾರೆ. ಆ, ನೋಡೋಣಮ್ಮ, ಈಗ ಕಾರ್ಯಕ್ರಮ ಆಚರಣೆ ಮಾಡೋಣ. ಆಮೇಲೆ ಪ್ರವೀಣು ಏನು ಮಾತಾಡ್ತಾರೆ ನೋಡೋಣ. ಸಾಕ್ಷಿ ಕಡೆಯಿಂದ ಒಂದೆರಡು ಮಾತಾಡ್ಸ್ಕೊತೀನಿ. ಓಂಕಾರ ಯಾವಾಗ ಬರ್ತಾನ?
ಬರ್ತಾನೆ.
ಈಗ ಬರ್ತಾರ. ಅಮ್ಮ ಅದು ಬಂದಿದಾರ? ನಿಮ್ಮ ತಾಯಿಯವ್ರದ್ದು ಬಂದಿದಾರ?
ಅವ್ರು ಬರ, ಎಲ್ಲಾರು ಬರ.
ಬರ್ತಾ ಇದಾರಲ್ಲ. ಮದುಮಗ ಮತ್ತೆ ಮದುಮಗಳ ರೆಡಿಯಾಗಿ ಕುಂತಿದ್ದಾರೆ. ಎಲ್ಲರೂ ಅವ್ರ ದಾರಿ ಕಾಯ್ತಾ ಇದ್ದಾರೆ. ಸ್ಪೆ- ಒಂದು ಸ್ಪೆಷಲ್ ಆಗೇ ರೆಡಿ ಆಗಿದ್ದಾರೆ. ಆಮೇಲೆ ಇಪ್ಪತ್ತೈದು ಇಪ್ಪತ್ತೈದು ವರ್ಷ ಅವರ ದಾಂಪತ್ಯ ಜೀವನವನ್ನ ಇದು ಮಾಡ್ಕೊಂಡು ಈಗ ಮತ್ತೆ ಇವತ್ತ ಆಚರಣೆ ಮಾಡ್ಕೋತಾ ಇದ್ದಾರೆ. ಅದ ವ- ಅದ್ರ ಬಗ್ಗೆನೇ ಒಂದ್ ಎರಡು ಮಾತು ಪ್ರವೀಣ್ ಅವ್ರು ಮಾತಾಡ್ತಾರೆ. ಪ್ರವೀಣ್ ಅವ್ರೆ, ಹೆಂಗ್ ಅನಿಸ್ತಾ ಇದೆ ನಿಮಗ?
ಏನು ನಮಗೆ ಹೋಗಿದ್ದೆ ಅನಿಸ್ಲಿಲ್ಲ. ಇಪ್ಪತ್ತೈದು ವರ್ಷ ದಾಂಪತ್ಯ ಜೀವನ ಒಂದು ಸಂಗಾತಿ ಜೊತೆ ಭಾಳ ಒಂದು ಇದರಿಂದ ನಾವು ತಂದಿದ್ವಿ.
ಹಾ ಹಾ ಹ್ಮ್ ಹಾ
ಏನು ಅನ್ನಿಸ್ತಾ ಇಲ್ಲ, ಇಪ್ಪತ್ತು ವರ್ಷ ಆಗಿದ್ದೇ ನಮ್ಗೆ ಗೊತ್ತಾಗಿಲ್ಲ.
ಗೊತ್ತಾಗ್ತಾ ಇಲ್ಲ.
ಹಾಂ.
ಆಮೇಲೆ ಪ್ರೀತಿಯಿಂದ ಏನೋ ಕರಿತೀರಲ್ಲ ಅವರಿಗೆ,
ಆಚೆಗೆ.
ನನಗದ್ ನಿಜವಾಗ್ಲೂ ಕೇಳಾಕ್ ಬಹಳ ಖುಷಿ ಆಗ್ತದೆ. ಆ, ಒಂದ್ ಕ್ಷಣ ಕರೆ ಹೇಳ್ಬೇಕಂದ್ರ ರಾಜಶ್ರೀ ಒಂದ್ ಕ್ಷಣ ಕಾಣಿಸ್ಲಿಲ್ಲ ಆದ್ರ ಅವ್ರಿಗೆ ಬಿಟ್ಟಿರಕ್ ಆಗಲ್ಲ. ಯಾವಾಗ್ಲೂ ರಾಜಿ ಏನ್ ಮಾಡ್ತಾ ಇದೀಯಾ, ರಾಜಿ ಏನ್ ಮಾಡ್ತಾ ಇದೀಯಾ, ನಾನು ಯಾವಾಗ ಬಂದಿರ್ತೀನಲ್ಲ ಅವಾಗ ಅವ್ರ ಆ ರೀತಿ ಕರೆಯೋದು ಖುಷಿ ಆಗ್ತದೆ. ಎಷ್ಟು ಪ್ರೀತಿಯಿಂದ ಇಬ್ರು ಒಬ್ರಿಗೊಬ್ರು ಆ, ಸಹಕಾರ ಮಾಡ್ಕೋತ ಇಷ್ಟು ದೊಡ್ಡ ಮನೇನು ಕಟ್ಟಿದ್ರು. ಈಗ ಜೀವನ ನಡ್ಸ್ಕೊಂಡು ಹೋಗ್ತಾ ಇದಾರ. ಕಷ್ಟ ಸುಖ ಎಲ್ಲಾರು ಜೀವನ ಒಳಗೂ ಇರ್ತದೆ. ಹಂಗೆ ಅದನ್ನ ದಾಟ್ಕೊಂಡ ಮತ್ತೆ ಇವತ್ತ ನಮ್ಮೆಲ್ಲರಿಗೂ ಕರೆದ ಇಪ್ಪತ್ತೈದನೇ ವರ್ಷದ ಮದುವೆ ವಾರ್ಷಿಕೋತ್ಸವ ಆಚರಣೆ ಮಾಡ್ಕೋತಾ ಇದ್ದಾರೆ. ನೀವು ಎಲ್ಲ ರೆಡಿ ಇದ್ದೀರಲ್ಲ ನೋಡಾಕ, ಯಾವ್ಯಾವ ರೀತಿ ಮಾಡ್ತಾ ಇದ್ದಾರೆ ಏನು ಅಂತ ನೋಡೋಣ. पण किती छान केलं बा. आणि जरा तिकडं दोघं पण हां आता एकदम राजकारणी सगळे त्यांचं कपड्याचं हे भारी असते असं अं, सफारी आणि असं कपडे घालतात नाही ते सगळं छान.
बरोबर.
ಎಲ್ಲಿ ಇಲ್ಲಿದ್ರೆ ಎಲ್ಲಿದ್ರೆ ಆಚೆ ಕಡೆ ಇದ್ರೆ ಇಲ್ಲ.
ಆಚೆ ಕಡೆ.
ಬಾಡಿಗೆ ಕೊಟ್ಟೇವಿ. ಹೌದಾ?
ಅಡುಗೆ ತಯಾರಿ ಮಾಡ್ಕೊತಾ ಇದ್ದಾರೆ. ಇಲ್ಲೆಲ್ಲ ಮಾಡಿದಾರೆ ಅಡುಗೆ. ಬಾಡಿಗೆ ಕೊಡೋಕೆ ಮಸ್ತ್ ಮಾಡ್ಯಾರ ಅವ್ರು.
ಹಾ, ಅಡುಗೆ ಮಾಡಿ ದೊಡ್ಡದೈತಿ.
ಚಲೋ ಐತಿ. ಹ್ಮ್ ಇಲ್ಲೆಲ್ಲ ರೆಡಿ ಮಾಡಿಟ್ಟಾರ ನೋಡಿ ಅಡುಗೆ ಅದು ಎಲ್ಲ.
ಇದು ಬೆಡ್ರೂಮ್. ಚಲೋ.
ಇಷ್ಟ ಏನೋ ಅಡುಗೆ ಅವ್ರ ಜೊತೆನೆ. ಆದ್ರೂ ಅಷ್ಟ್ ಮ್ಯಾಲ ನಡ್ಕೋತ ಬಂದ್ರಲ್ಲ ನೀವು.
ಆರಾಮಿಲ್ಲಾಗಿತ್ತು ಬಾಳ.
ಹ್ಮ್
ಹ್ಮ್ ಏಕ್ದಮ್ ಸೊರಗೆ ಬಿಟ್ಟ ರಾಜೇಶ್ರೀ, ಮನಿನ ತುಂಬಿಟ್ಟೈತ್ ನಿಮ್ದ. ಹಾ,
ಫುಲ್ ಖುಷಿ, ನಾನು ಫುಲ್ ಖುಷಿ.
ಆ, ಅದೇ ಅಮ್ಮನು ಹೇಳತ್ತಾರಲ್ಲ, ಅದೇ ಎಷ್ಟ್ ಇದ್ ಮಾಡತ್ತಾರ ಅವ್ರ. ಕ್ವಾರ್ಟರ್ಸ್ ಇದ್ದಾಗ ಬಾಳ ಅಲ್ಲೇ ಇದ್ರ ಆಜು ಬಾಜು. ಎಷ್ಟ್ ವರ್ಷ ಇದ್ರಿ ನೀವು?
ನಾವು ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷ ಇದ್ರಿ?
ಅವ್ರ.
ಎಲ್ಲರೂ ಫೋಟೋ ತಕೊಳಕ್ ರೆಡಿ ಆಗಿದಾರ. ಬಾಳ ಚಂದ್ ಚಂದ್ ರೆಡಿಯಾಗಿ ಬಂದಿದಾರ. ಕಾಯ್ತಾ ಇದಾರೆ ಈಗ. ಮದುಮಗ ಅಲ್ಲಿ ಎಲ್ಲಿ ಹೋದ್ರು ಹೊರ್ಗಡೆ, ಮದುಮಗಳು ಇಲ್ಲಿ ರೆಡಿಯಾಗಿ ನಿಂತಾರ.
ಎಲ್ಲ ಕ್ವಾರ್ಟರ್ಸ್ದವರು, ರಿಲೇಟಿವ್ಸು ಎಲ್ಲಾರು ಬಂದಿದ್ದಾರೆ. ಅಲ್ಲ, ಇವ್ರ ಪರಿಚಯ ಆಗ್ಲಿಲ್ಲ ಅಂತ.
ನಾವು ಒಂದ
ಹಾ, ನೀವು ಕ್ವಾರ್ಟರ್ಸ್ ಒಳಗೆ ಹೌದೇ?
ಎಲ್ಲ ಸ್ಟಾಪ್ದವ್ರ.
ಪೆಟ್ಟ ಪೆಟ್ಟ ದೋಸ್ತ, ಪೆಟ್ಟ ದೋಸ್ತ ಏನೇ ಇಲ್ಲ ಎಲ್ಲ ಅಲ್ತಿ ಎಂಗೇಜ್ಮೆಂಟ್ ಲ ರಾಯಬಾಗ್ಲ
ಹಾ. ಹೋಯ್, ಓಕೆ ಓಕೆ, ಚಲೋ ಆಯ್ತ್ರಿ.
ಅಷ್ಟೇ. ಹ್ಮ್ ಖಾಸ್ ದೋಗ ಬಿ ಸಾಸರಾನಿ.
ಹಾ, ಓಕೆ ಓಕೆ,
ಬರ್ರಿ ವೈನಿ, ಬರ್ರಿ. ಆರಾಮ್ರಿ? ಆರಾಮಿಲ್ಲ ನೀವ್ರಿ? ನಾವು ಅದ ಆರಾಮ್ರಿ.
ಬರ್ರಿ ಬರ್ರಿ.
ಹಾ, ಹೌದ್ರಿ.
ಆರಾಮ್ರಿ? ಮಾಮಿ ಬಂದ್ರಿ?
ಆರಾಮ.
ಹ್ಞೂ, ಆರಾಮ. ನೀವು ಆರಾಮಿದ್ದೀರಿ? ಆರಾಮ್ರಿ ಆಂಟಿ?
ಆರಾಮ. ಅವ್ವ ಮನೆ.
ಆರಾಮಿದ್ದೀರಿ?
ಮದುಮಗಳು.
ಹ್ಞೂ, ಮದ್ಮಗಳು ಇಪ್ಪತ್ತೈದು ವರ್ಷ ಅಂದ್ರ ಮತ್ ಮದ್ಮಗಳಲ್ಲ.
ಮುದುಕಿದ್ದ ಏನ್ ಮಾಡ್ತೀವಿ ಬಿಡಪ್ಪ.
ನಾನು ನಿಮ್ಗ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ ಗೆಳತಿ ಅಂತ. ಗೆಳತಿ ಎಲ್ಲರಿಗೂ ಬೇಕು, ಬಹಳ ಅವಶ್ಯಕತೆ ಇದೆ ಗೆಳತಿದ. ಯಾಕಂದ್ರ ಗೆಳತಿ ಇರ್ತಾಳಲ್ಲ, ಬಹಳ ಸ್ಪೆಷಲ್ ಇರ್ತಾಳ, ಎಲ್ಲಾ ಹಂಚ್ಕೋಬೇಕಾಗ್ತದ, ವಿಷಯಗಳನ್ನ ಹೇಳ್ಕೋಬೇಕಾಗ್ತದೆ. ಏನಾಗ್ತದ ಗೊತ್ತಾ, ರಿಲೇಟಿವ್ಸ್ ಒಳಗ ಹೋಗೋದು ಹೇಳೋದು ಒಬ್ರದಿಂದ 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 ಹೋಗ್ತದೆ.
ಹೌದು,
ಹಂಗಲ್ಲ, ಗೆಳತಿ ಅಂದ್ರೆ ಏನ್ ಮಾಡ್ತಾಳ, ನನ್ನ ಗೆಳತಿ ಬಂದು ಹೇಳಿದಾಳ, ಇಲ್ಲ ಏನಿಲ್ಲ ಆರಾಮಾಗಿರು ಎಲ್ಲಾ ಚಲೋ ಆಗ್ತದ ಅಂತ ಹೇಳಿ ಗೆಳತಿ ಒಬ್ರಿಗೊಬ್ರು ಹೇಳ್ತಾರಲ್ಲ, ಅದು ಬಹಳ ಸ್ಪೆಷಲ್ ಇರ್ತದೆ.
ಕರೆಕ್ಟ್.
ಯಾಕಂದ್ರೆ ಅದಕ್ಕೆ ಇಬ್ರು ಗೆಳತಿಗಳು ಹೇಳ್ತಾ ಇದಾರೆ, ಇವ್ರೇ ನೋಡಿ ಆ ಗೆಳತಿ, ಇವ್ರು ಹೇಳ್ತಾರೆ ಈಗ ಎಷ್ಟು ವರ್ಷದ ಇವ್ರ ಗೆಳತನ ಹೆಂಗದ ಅಂತ ಹೇಳಿ.
ಹೇಳ ವೈನಿ, ವೈನಿ ಹೇಳ ನೀನು.
ಹಾ, ಮಾತಾಡಿ. ಹಾ, ಅಲ್ಲ ನೀವ್ ಹೇಳಿ ನೀವ್ ಹೇಳಿ ಅಂತ ಮತ್ತೆ ಅಲ್ಲಿ ಅಕ್ಕಿ ಕಾಳು ಟೈಮ್ ಆಗ್ತದ.
ನಾವು ಎಪ್ಪತ್ತೈದನೇ ಇಸ್ವಿ ಹಿಡಿದ ಗೆಳತಿರದೇವಿ.
ಬಾಪ್ರೆ, ಎಲ್ಲ ಚಪ್ಪಾಳೆ ಬರ್ಸ್ರಿ ನಿಮ್ಮ ಗೆಳೆತನ.
ನಮ್ದು ಡಿಪಾರ್ಟ್ಮೆಂಟ್ ಒಂದೇ ಗಂಡುಗಳದು.
ಹಾ.
ಮತ್ತೆ ಎಪ್ಪತ್ತೆರಡರಲ್ಲಿ ಭರ್ತಿ ಆಗಿ ಹೋದವರು. ನಾವು ಮ್ಯಾರೇಜ್ ಆಗಿ ಬಂದು ಎಪ್ಪತ್ತೈದರಾಗೆ.
ಕಾಕು, ನಾನ ಮತ್ತ ಅಮ್ಮ.
ಅವಾಗಿನಿಂದ ನಾವು ಫ್ರೆಂಡ್ ಇದ್ದೇವೆ.
ಓಕೆ.
ಹಾ, ಆಮೇಲೆ ಅವರು ಆ ಕಡೆ ಈ ಕಡೆ ಟ್ರಾನ್ಸ್ಫರ್ ಆಗಿ ಹೋದ್ರೆ
ಪಪ್ಪ ಅಂತೂ ಬಂದಿಲ್ಲ.
ಹಾ ಹಾ.
ನಾವು ಹೋದೇವೆ. ಮತ್ತೆ ಬಂದು ಮತ್ತೆ ಕೂಡ್ದೇವೆ.
ಫೋಟೋ ದವಾಖಾನಿದಾಗ.
ಮತ್ ಹಾ, ಮತ್ತೆ ಬಂದ ಮತ್ತೆ ಮಕ್ಕಳು ದೊಡ್ಡ ಹೋದವು,
ಆ ಗೆಳೆತನ ಅಂದ್ರನ ಹಂಗಿರ್ತದಲ್ಲ ನಿಜವಾಗ್ಲೂ ಸ್ಪೆ ಹಾ.
ಮೂರ್ ಮಂದಿ.
ಅವ್ರದೆಲ್ಲ ಮದ್ವಿ ಮಾಡಿವಿ.
ಓಕೆ.
ಮತ್ ಸಸ್ಯರು ಬಂದ್ರು, ಅವ್ರು ಡಿಲಿವರಿ ಆಯ್ತಾ, ಮೊಮ್ಮಕ್ಕಳಾದವೆ.
ಹಾ ಹಾ ಹಾ.
ಇಷ್ಟೆಲ್ಲ ನೋಡೋದು ನಿಮ್ಮ ಪುಣ್ಯ.
ಅದೇ ಅದೇ ಅದೇ.
ಈಗ ಪುನಃ ಮತ್ತೆ ಅವ್ರ ಮದ್ವಿಗೆ ಬಂದಾರ ಈಗ ಮೊಮ್ಮಕ್ಕಳು.
ಹಾ. ಅಲ್ಲ, ನಿಜವಾಗ್ಲೂ ಹಿಂಗ ಗೆಳ್ತನ ನಿಮ್ದ ಹಿಂಗ ಇರ್ಲಿ, ಹಿಂಗೆ ಇರ್ರಿ.
ಹಾ, ನಾವ್ ಹಿಂಗೆ ಇದೀವಿ.
ಹನ್ನೊಂದ್ ಅಜ್ಜಿ ಆಗೋ ತನಕ ಹಿಂಗೆ ಮಾಡ್ಕೊಂಡು.
ಮತ್ತೆ ಇವ್ರ ಕಷ್ಟ ಏನ್ ಹೇಳ್ತಾರಲ್ಲ ರೀ, ಇವ್ರು ನಿಜವಾಗಿ ಕಷ್ಟ ಹೇಳ್ತಾರ್ರಿ ಅವ್ರು, ಸುಳ್ಳು ಅಂತ ಹೇಳಲ್ಲ.
ಹಾ ಹಾ, ಅದೇ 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 ಅದೇ. ಇಲ್ಲ, ಅಲ್ಲ ನೋಡಿ, ಎಲ್ಲರ ಜೀವನ ಒಳಗ್ ಕಷ್ಟ ಇರ್ತದೆ, ಕಷ್ಟ ಸುಖ ಎಲ್ಲಾನು ಇರ್ತದೆ.
ಯಾಕಂದ್ರ ಅವ್ರ ಕಷ್ಟ ನನಗ್ ಗೊತ್ತಿದೆ. ಕಷ್ಟ ಇರ್ತದ. ಹಾ ಹಾ, ಇಟ್ಟಿರ್ತಾನೆ.
ಯಾಕಂದ್ರೆ ದೇವ್ರ ಕಷ್ಟ ಸುಖ ಇಟ್ಟಿದಾನ. ಯಾಕಂದ್ರೆ ಬರೀ ಸುಖನೇ ಬಂದ್ರೆ
ಆದ್ರ ಆದ್ರೂ ಚಿಕ್ಕ ವಯಸ್ಸಲ್ಲಿ ಗಂಡನ್ ತೀರ್ಕೊಂಡ್ ಬಳಿಕ ಎಷ್ಟ್ ಕಷ್ಟ ಆಕೈತಿ ಅನ್ನೋದು ಆದವ್ರಿಗೆ ಗೊತ್ತ, ಬೇರೆದವ್ರಿಗೆ ಗೊತ್ತಿರಲ್ಲ ಅದ.
ಅದೇ ಅದೇ ಗೊತ್ತು ಪಾಪ, ಗೊತ್ತು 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 ಗೊತ್ತದ. ಹಾ, ಅದೇ ನಿಜ ನಿಜಾನೇ. ಯಾಕಂದ್ರ ಅವ್ರ ಬ ನಮಗ್ ಗೊತ್ತೇ ಇದೆ, ಅವ್ರ ನಗು ಮುಖಾನ ಇರ್ತದ, ಒಳಗೆ ಎಷ್ಟು ನೋವು ಇಟ್ಕೊಂಡ.
ಹಾ ಹಾ, ನೋವು ಇರ್ತೈತಿ, ಮ್ಯಾಲ ಅಂತೇಳಿ ಇವ್ರ ಮಾತ್ರ ಒಂದ್ ನಂಬರ್
ಅವ್ರ ಮ್ಯಾಲೆ ಯಾವಾಗ್ಲೂ ಯಾವಾಗ್ಲೂ ಮುಖದ ಮೇಲೆ ಅವ್ರ ನಗು ಯಾವಾಗ್ಲೂ ಇರ್ತದ.
ಇರ್ತದ.
ತನ್ನ ನೋವನ್ನು ಒಳಗ್ ಬಚ್ಚಿಟ್ಕೊಂಡ ಬೇರೆದವ್ರ ನಗ್ಸುವಂತದ ಇವ್ರದ್ರ ಸ್ಪೆಷಲ್ ಅದ ಅದ.
ಹಾ ಹಾ.
ಆಮೇಲೆ ನೀವ್ ಯಾವಾಗ್ಲೂ ಹಿಂಗ ನಗ್ನಗ್ತಾನೆ ಇರ್ಬೇಕು, ಮತ್ತೆ ಹಿಂಗ್ ಮಾಡ್ಬಾರ್ದ.
ಮತ್ ನಮ್ ಗೆಳತಿಯರ್ ಏನಿದಾರ್ರಿ, ಇವ್ರು ಶಾಮಲಕ್ಕ ನನ್ನ ಗೆಳತಿನ ರೀ. ಅವ್ರ ಎಲ್ಲಾರ್ರಿ.
ಇವ್ರ ಅಕ್ಕ ಬಿ.
ಈಗ ನಮ್ಮ ಅವ್ರ ಸಣ್ಣವ್ವ.
ನೋಡಿ, ನಿಜವಾಗ್ಲೂ ನಿಮ್ಮ ಅಟ್ಯಾಚ್ಮೆಂಟ್ ನೋಡಿ ನನಗೂ ಬಹಳ ಖುಷಿ ಆಯ್ತು.
ನಾವ್ ಹಾಗೆ ಇದೇವ್ರಿ.
ಹಾ
ನಾವ್ ಒಟ್ಟ ಅಷ್ಟು ಎಷ್ಟು ಏಳೆಂಟು ಜನ ಇದೇವ್ರಿ ನಾವು.
ಹಾ ಹಾ ಹಾ
ಇದ್ರೂನು ಸ್ವಂತ ಅಕ್ಕ ತಂಗಿಯರ್ ಟೈಪ್ ಇದೇವೆ.
ಅದೇ ಹಂಗೆ ಇರ್ರಿ, ಹಂಗೆ ಇರ್ರಿ. ಮ- ಸಂಬಂಧ ಅಂದ್ರೆ ರಕ್ತ ಸಂಬಂಧನೇ ಇರ್ಬೇಕಂತಲ್ಲ, ಗೆಳತಿ ಗೆಳತಿ ಒಳ ಬಹಳ ಇಂಪಾರ್ಟೆಂಟ್ ಅದ ಜೀವನ ಒಳಗ.
ಇಲ್ಲ. ಹಾ.
ಹಿಂಗ ಇರ್ರಿ, ಒಬ್ರಿಗೊಬ್ರ ನೋವನ್ನ ಹೇಳ್ಕೊಳ್ರಿ, ಮತ್ತ ಒಬ್ರಿಗೊಬ್ರು ಸಮಾಧಾನ ಮಾಡ್ಕೋರಿ.
ಹಾ.
ಮತ್ತೆ ಹಿಂಗ ನಗ್ನಗ್ತಾ ಖುಷಿಯಾಗಿರ್ರಿ. ನಡೀರಿ, ಮದುಮಕ್ಳಿಗೆ ಆಶೀರ್ವಾದ ಮಾಡೋಣ, ಟೈಮ್ ಆಗದ, ಎಲ್ಲಾರ್ಗು ಹರ್ಷನು ಆಗ್ತಾ ಇದೆ.
ಏನ್ ತಿನ್ಸ
ಇಲ್ಲೇ ರೆಡಿ ಮಾಡ್ತಾ ಇದಾರ. ಬಂದಿದ್ದೀರಮ್ಮ? ಆರಾಮಿದ್ದೀರಿ?
ಮಗ ಬಂದಿದ್ರಿ ನನಗ
ಆರಾಮಿದ್ದೀರಿ? ಆಯ್ತಮ್ಮ, ಆರಾಮಿದೀನಮ್ಮ. ನೀವ್ ಆರಾಮಿದ್ದೀರಿ?
ಆರಾಮಿದೇವ್. ನಿಮ್ ಇರ್ತತೆ ಆಸೆ ಕಲೆವ ತಾಯಿ.
ಚಲೋ ಆಯ್ತ್ರಿ ಬಂದ್ರಿ.
ನಾವ್ ಬಂದಿವ್ರಿ.
ಮತ್ತೆ ಎಲ್ಲಿ ನಿಮ್ ಮಗಳು ಅವರು ಎಲ್ಲ ಕಾಣ?
ಯಾರು ಬಂದಿಲ್ಲ, ಸಸಿ ಬಂದಾಳ.
ಹಾ, ಆರಾಮಿದ್ದೀರಿ? ಹ್ಮ್.
ಅವ್ರು ಈಗ ಎಲ್ಲ ಸಿಗಂಗಿಲ್ರಿ ಅವ್ರು.
ಅದೇ ಡ್ಯೂಟಿಗೆ ಹೋಗ್ತಾರಲ್ಲ.
ಸದ್ಯಕ್ಕೆ ಡ್ಯೂಟಿಗೆ ಹೋಗ್ತಾಳ ಮಗಳ.
ಕೊಡ್ರಿ ಮಾ, ಕೊಡ್ರಿ ಕೊಡ್ರಿ. ಏನೆಲ್ಲ ಜೋರ್ ಮಾಡತ್ತೆಲ್ಲ ಸಾಕ್ಷಿ ಏನ್ವಾ?
ಏನ್ ನೀನ ಏನ್
ರೀಪ ಇಲ್ಲಿ ನೋಡಿ. ಏ ನೀವು ಹೋಗಿ, ನೀವು ಹೋಗ್ರಿ. ಎಲ್ಲಾರು ನೋಡಿ ಫುಲ್ ಖುಷಿ ಆಗ್ಯಾರಮ್ಮ.
ಅಲ್ಲ, सगळ्या जुन्या सगळ्या जुन्या आंधळ्या पांगळ्या झाल्या.
बरे सर, बरं वाटलं भेटून. मी पण रायबागच. हा
ಅವರು ಗೊತ್ತೈತ್ರಲ್ಲ.
ಹಾ, ಅದೇ ಅದೇ ರೀ. ಬರ್ರಿ ಬರ್ರಿ ಬರ್ರಿ, ಎಲ್ಲಾರ್ಗು ಪರಿಚಯ ಮಾಡ್ಕೊಡ್ತೀನಿ ರೀ.
ಬರ್ತಾ ಬರ್ತಾ ಇಲ್ಲಿ ಗಡಬಡ್ ಮಾಡ್ಬೇಡ.
ಅಲ್ಲ, ಗಡ್ಬಡಿ ಅಲ್ಲ. ನಮ್ಮ ಮನೆಯವ್ರು ಬಂದ್ರೀಗ ನನಗೆ ಹೇಳೋ
ಹೌದಾ?
ಅಲ್ಲ, ಗೊತ್ತಾಗ್ತಾ ಇದೆ ಅಲ್ಲ ಇಬ್ರಿಗೂ ಸೇಮ್. ಯಾಕಂದ್ರೆ ನಮ್ಮ ಮನೆಯವ್ರ ಅಂತ ಗೊತ್ತಾಗ್ಲಿ ಅಂತ ಕಲರ್ ಇದೆ ಹಾಕೊಂಬ ಅಂತ ಹೇಳಿದೀನಿ.
ನೀ- ನೀನು ಹೇಳಿ ನಾನು ಹಾಕೊಂಡ್ ಬಂದಿದ್ದೀನಿ.
ದಿನ ಇವ್ರೇನ್ ಹಾಕೋತಾರ ಅದ ಹಾಕೋತಾರ.
ರೀ,
ಮತ್ತೆ ಆರಾಮಿದ್ದೀರಿ?
ಅವಾಗ ಎತ್ತಕ
ಎಲ್ಲಾರು ಕ್ವಾರ್ಟರ್ಸ್ ಒಳಗ ಇದ್ದಾರಂತೆ, ಅವರೆಲ್ಲ ಗೆಳತಿ ಅಂತ.
ಯಾಕಂದ್ರೆ ಎಲ್ಲರಿಗೂ ಒಂದೇ ಕಡೆ ನೋಡಿ ಖುಷಿ ಆಗ್ತದೆ ಎಲ್ಲರಿಗೂ.
ಎಲ್ಲಾರು ಜ್ವಾಳ ನಾಡ್ದವ್ರು.
ಹಾ,
ಈಗ ಯಾರು ಕ್ವಾರ್ಟರ್ಸ್ ಅಲ್ಲಿ ಯಾರಿಲ್ಲ ಇವಾಗ.
ಅಲ್ಲ, ಕ್ವಾರ್ಟರ್ಸ್ ಯಾರು?
ಸ್ವಂತ ಸ್ವಂತ ಮನೆ.
ಹಾ.
ಹಾ, ಎಲ್ಲರೂ ನಮ್ಮನೆ ನೋಡಿ ಬರ್ರಿ.
ಬರ್ರಿ ಬರ್ರಿ, ನಮಸ್ತೆ ರೀ, ಆರಾಮಿದ್ದೀರಿ? ಹಾ, ಬರ್ರಿ ಬರ್ರಿ. ಓ ಚಪ್ಪಾಳೆ ಬಾಸ್ರಿ ಎಲ್ಲಾರು ಚಪ್ಪಾಳೆ. ಈಗ ಕರೆಕ್ಟ್ ಆಯ್ತ.
ಈ ಕಡೆಗೆ.
तुम्ही जरा जवळ यावा जरा.
ಏ ಆಯ್ತು ಬೇಡ.
ಎಸ್ ಎಸ್ ರೆಡಿ, इकडे बघा.
तुम्ही हसवा त्यांना जरा, सगळेजण हसवा.
ವಿಡಿಯೋ ಮಾಡತ್ತಲ್ಲ.
परवीन हसी ना की हसवा की ग. ಸಾಕ್ಷಿ ಕಲಿಸ್ಕೊ.
ಅದು ಓಪನ್. इकडे बघा, इकडे बघा, इकडे.
ಎಲ್ಲರೂ ನಗರಿ, ನೀವು ನಗು ಹಂಗೇನಾರು ಮಾಡ್ರಿ ಅವ್ರಿಗೆ.
ಇಲ್ಲ ನೋಡ್ರಿ ಪ್ರವೀಣಣ್ಣ, ಬನ್ನಿ ಈ ಕಡೆ ಬघा.
ಕೊಡೆ ಬಗ.
ಸಾಕ್ಷಿ ಬಾ ನೀನು. ಪಕಡ.
ಈ ಕಡೆ ಬರುತ್ತೆ. ಹಾ, ಬಸ್ ಆಯ್ತು ಹೇಳ್ರಿ. ಸರ್, ಸ್ವಲ್ಪ ಕೈ ಕಾ ಮಾಡ್ರಿ.
ಈಗ ಮದುಮಗನ ಕಾಣಕತ್ತ ಪ್ರವೀಣ್. ಹ್ಮ್
ಚಪ್ಪಾಳೆ ಬಾಸ್ರಿ ಎಲ್ಲಾರು.
ಹ್ಮ್ ಈಗ ಖರೆ ಖರೆ ಮದ್ವೆ ಮಾಡ್ಕೊಂಡ್ರ ಅವ್ರು.
ಆ ಉಡಿ ಅದ್ರಲ್ಲೇ ಇಟ್ಟು ಬಿಡ್ರಿ. ಸರ್, ನೀವು ಅಲ್ಲೇ ಕೈ ಇಟ್ಟು ಗ್ಯಾಲಜ್ನ ಈ ಕಡೆ ಇಲ್ಲಿ ನೋಡ್ರಿ, ಈ ಕಡೆ ಬಗ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ನೀವು ನಿಮ್ ಕೈ ನೀವು ಒಂದು ಅವಾಗಿಂದ ತಯಾರಾಗ್ಯಾನ ರಾಜಶ್ರೀ.
ಪಟ್ಟ ಪಟ್ಟ. ಮತ್ತೆ ಏನ್ ಮದ್ವಿ ಏನ್ ಮಾಡ್ಕೊಳ್ತಾ ಇದೀರ ಮತ್ತ್ ಹಿಂಗ?
ಏ ಬರೋದವ್ರಿ ರಾಜಶ್ರೀ, ಒಂದ್ ಪ್ರವೀಣ್, ಒಂದ್ ಒಂದ್ ವಡಪಾವ್ ಕಳ್ಸ್ಬಾ ಅವ್ರಿಗೆ.
ಏ ಪಟ್ಟ ಹೇಳ್ರಿ ಹೇಳ್ರಿ. ಏನವ ಹಂಗ್ ಮಾಡಿದ್ರೆ ಮತ್ತ್ ಬರೋದಿಲ್ಲ ಇವ್ರಿಗೆ. ಪಟ್ಟ ಸಂಗ ಪಟ್ಟ ಸಂಗ ಸಂಗ ಪಟ್ ಪಟ್ಟ.
ಹಾ.
ಅರಿ ಕಲಿಸ್ಕೊಡ್ರಲ್ಲ.
ಮತ್ ನಾಳೆಯಿಂದ ನಿಮಗೆ ಯಾರಾದ್ರೂ ಬಂದು ಕೇಳಕ್ ಬರಲ್ಲ. ಇವತ್ತು ಸ್ಪೆಷಲ್ ಅದ ದಿವಸ.
ಅಲ್ಲ ರೀ, ಕಲಿಸ್ಕೊಡ್ರಿ.
ಏ ಬರ್ತಾವ್ರಿ ಏನ ಎಲ್ಲ ಇಷ್ಟೆಲ್ಲ ನೀವು ತಿರ್ಗಾಡ್ತೀರಿ, ಮತ್ತೆ ಅದ ವಡಪಾವ್ ಇರೋದಿಲ್ಲ.
ಅರೇ ಕಲಿಸ್ಕೊಡ್ರಿ ಪಟ್ನ ಕಲಿಸ್ಕೊಡ್ರಿ.
ಹಾ ಹಾ ಹಾ
सांगा सांगा.
ಸ್ಕೈ ಗ್ರೀನ್ ಹೇಳ್ರಿ.
ಏ ಹೇಳ್ತಾ ಹೇಳ್ತಾರ ಅವ್ರು. ಏ ಮೈಕ್ ಕೊಡ್ಪಾ.
ಪಟ್ನ ಪಟ್ನ.
ಹಾ ಹಾ.
Rajashree.
ಏ ಹಂಗಲ್ಲ.
ಹಂಗಲ್ಲ, ಪಟ್ನ ಹೇಳ್ರಿ ಪಟ್ನ.
ಅವ್ರು ಹೇಳ ನೋಡ್ರಿ ಡೈರೆಕ್ಷನ್.
ರೀ ಸ್ಕೈ ಅದು ಹೇಳಿ ಪಟ್ನ ಹೇಳ್ರಿ.
ಹಾ ಹಾ ಮಜಾ ನಾ ಹೇಳ್ತೀನಿ, ನಾ ಹೇಳ್ರಿ.
ಹಾ ಹೇಳ್ರಿ.
Grass is green,
Grass is green,
sky is blue, grass is green, Rajashree is my queen.
sky is blue, grass is green.
ಅರೇ ನೀವ್ಯಾಕೆ ಹೇಳ್ತಾ ಇದ್ದೀರಾ? ಏನ್ ಹೇಳ್ತಾ ಇದ್ದೀರಾ ನೀವು?
ನೀವ್ ಹೇಳ್ರಿ ನೀವು.
ಅಲ್ಲ ಹೇಳ್ಕೊಡಂದ್ರ ಇವ್ರು
ಆಯ್ತು ಹೇಳ್ರಿ, ಶೂಟಿಂಗ್ ಬಂದ್ರೆ.
ಬಂತಲ್ಲ ನೋಡಿ, ಏನ್ ಮಾಡ್ಬೇಕು?
ನೀವು ಅದೇನೋ ಸ್ವಲ್ಪ ನಾ ಏನೋ ಹೇಳಿ ಈಗ ನೀವು ಹೇಳ್ರಿ ಈಗ.
ಆ, ನೀವು ಹೇಳ್ರಿ ಈಗ. सांगा पटना पटना सांगा पटना.
मला एक सांगा.
ಎಲ್ಲ सांगा बरं येतं.
हा
संगीता तू सांग की.
हा मी सांगतो की मी सांग मी सांगतो सांगा तुम्ही.
हा हा सांगा सांगा.
हा बुंद्याचं लाडू.
हा
बुंद्याचं लाडू.
जोरानं सांगा, ऐकायला सर.
हा जोरात जोरात.
बुंद्या बुंद्याचं लाडू.
बुकीनं फोडू.
बुकीन फोडू.
बुंद्याचं लाडू बुकीनं फोडू.
बुंद्याचं लाडू बुकीन फोडू.
उठ उठ प्रवीण उपवास सोडू.
प्रवीण उपवास सोडू.
ಓ
हा राईट.
ಅದ್ ನೋಡ್ರಿ ಸರ್.
ಈಗ ನನಗೆಲ್ಲ ಹೆಸರು ಹೇಳಕ್ ನೀ ಹೆಸರು ಹೇಳಲ್ಲ ಮತ್ತೆ. ಹಾ?
ಅದು मी सांगितलं की मी.
ತಂದೆ ತಾಯಿ ಕೊಟ್ಟದ್ದು ಜನ್ಮ ಸೂತ್ರ, ಗೆಳತಿಯರು ಕೊಟ್ಟದ್ದು ಸ್ನೇಹ ಸೂತ್ರ, ನನ್ನ ಸುರೇಶ್ ಅವರು ಕೊಟ್ಟಿದ್ದು ಮಾಂಗಲ್ಯ ಸೂತ್ರ. ಶುರು ಮಾಡಿಬಿಡ್ರಿ.
ನೀವೊಂದ್ ಹೇಳ್ಬೇಕಲ್ರಿ ಮತ್ತೆ.
ನಾ ಯಾವ್ದು ಹೇಳಿದ್ರೆ ಆಗಲ್ಲ.
ನೀವು ಅವ್ರು ನೀವು ಕೇಳಿ, ನೀವು ಅವ್ರು ಹೇಳ್ರಿ.
ನಾ ಹೇಳೋಣ ಅದು ಹೇಳಿಬಿಡೇನೆ ಈಗ.
ಹೇಳ್ರಂಗಲ್ಲ, ಸಂಗ ಸಂಗ.
ಯಾವ್ದು ಅದು ಭಾಳ ಹರಿದೈತಿ.
ಮತ್ತೆ ಯಾವ್ದು ಹೇಳ್ತೀರಾ?
ಹಾ
ಹಂಡೆದಾಗ ಕೂತಿ, ಹಂಡೆದಾಗ ಕೂತಂತ.
ಹಾ, ಹಂಡೆದಾಗ ಕುಂತ ಹುಂಡಿ ತಿಂದ ನನ್ನ ಹೆಂಡತಿ ಸಂಗೀತ.
द्या तिकडं ते. हम्म ते नारळ तर काढा. हम्म.
ಹಾ, ಈ ಕಡೆ ಇಲ್ಲಿ ನೋಡ್ರಿ, ಇಲ್ಲಿ ಸ್ವಲ್ಪ ಹತ್ರ ಬರ್ರಿ. ಓಕೆ. ಹಾ, ಹ್ಯಾಪಿ ನ್ಯೂ ಇಯರ್ ಅನ್ನತ್ತೀರೇನ್ರಿ ಅವ್ರಿಗೆ? ಹಾ, ರೆಡಿ, ಈ ಕಡೆ ಈ ಕಡೆ. ಹಾ, ರೆಡಿ, ಈ ಕಡೆ ನೋಡ್ರಿ.
ಹೊಸ ವರ್ಷ ಶುಭ.
ಮಕ್ಕಳೇ, ಸರಿ, ಈ ಕಡೆ ಸರ್. ಆಂಟಿ, ನೀವು ಸ್ವಲ್ಪ ಈ ಕಡೆ ಸರ್. ಹಾ, ಬಾಸ್ ಬಾಸ್ ಬಾಸ್. ಹಾ, ರೆಡಿ, ಎಲ್ಲ ಈ ಕಡೆ ನೋಡ್ರಿ. ಹಾ, ನೀವು ಬರ್ರಿ ಅಮ್ಮ. ಒಂದ್ ಒಂದ್ ಚೇರ್ ಬೇಕಾರೆ ಅವ್ರು ತಕೊಂಡ್ ಮೇಲೆ ಊಟಕ್ಕೆ ಹೋಗ್ಬಿಡ್ತಾರೆ. ಬರೀ ಒಂದೇ ತೆಗಿಯಂಬ್ರಿ, ಫಸ್ಟ್ ಫೋನ್ ಫೋಟೋ ತೆಗಿಯಂಬ್ರಿ.
ತಮ್ಮ ತಮ್ಮ ಫೋಟೋ ಇವೆ, ಫೋಟೋ ಇವೆ.
ಈ ಕಡೆ ಬರ, ಈ ಕಡೆ ಬರ. ಆಂಟಿ, ಇಲ್ರಿ.
ಬರ್ರಿ ನೀವು. ಅಲ್ಲ, ಅವ್ರಿಬ್ರು ಬರ್ಲಿಲ್ಲ, ಅವ್ರ ಮಕ್ಕಳು. ಅಮ್ಮ.
ಓಕೆ, ನೀವು ಬರ್ರಿ. ಹಾ ಹಾ, ಈ ಕಡೆ ಬರ. ಇಲ್ಲಿ ನೋಡ್ರಿ. ಎಸ್, ಕಣ್ಣು ಮುಚ್ಚಬೇಡ್ರಿ. ರೆಡಿ.
ಹಂಗಲ್ಲಪ್ಪ, ಹಿಂಗೆ ಮಾಡಿ.
ಹಿಂಗ್ ಹಿಂಗ್ ಬರ್ಬೋದು ವಿಡಿಯೋ ವಿಡಿಯೋ.
ಹೊಟ್ಟೆ ತುಂಬ ಊಟ ಮಾಡಿ ನೀವು. ಹ್ಮ್ ನೀವು ಬರ್ತೀರಾ ಊಟದ ಮೇಲೆ?
ತಮ್ಮನಿಗೆ ಫೋಟೋ ಕಾಡುಂಗಿ ಹಾರ್ ಕಂಡಾರ.
ಚಲ इथंच केलं का?
स्वयंपाक पण तुम्ही केला.
ರೀ.
ದಾಲ್ ಐತ್ರಿ.
ದಾಲ್ ಒಳಗೂ ಏನು ಹಾಕಿಲ್ಲಲ್ಲ?
ಏನು ತಿಂದ್ರೆ ಅದು ಅದು ಹಾಕಂಗಿಲ್ಲ.
ಅದ ಅದು.
ಚೆನ್ನಾಗಿತ್ತು, ಮಸ್ತ್ ಆಗಿತ್ತು, ಅಷ್ಟೇ ಇತ್ತು. ಆರಾಮಾಗಿತ್ತು, ಚಲೋ ಆಗಿತ್ತು.
ಎಲ್ಲ ಅಡ್ಗೆ ಅಂತೂ ಎಲ್ಲಾರು ಹೊಟ್ಟೆ ಊಟ ಮಾಡ್ತಾ ಇದಾರ. ಭಾಳ ಮಸ್ತ್ ಆಗೈತಿ. ನಾ ಇವ್ರಿಗೆ ಊಟಕ್ಕೆ ಬೇಡ ಹೋಗ್ರಿ ಹಂಗ ಅಂತ ಕಳ್ಸಿಕೊಟ್ಟಿದ್ದೆ.
ಜರೂರ್ ಅಂತ ಹೇಳಿ ವಡಗಾಂವದಲ್ಲಿ ರೇಣುಕಾ ಮೆಸ್ ಇದೆ ಇವ್ರದ್ದು.
ಹಾ. ಹೌದು.
ಶ್ರೀ ರೇಣುಕಾ ಮೆಸ್ ಇದೆ.
Okay okay.
ಆಮೇಲೆ ಫಂಕ್ಷನ್ ಅಡಿಗೆ ಎಲ್ಲ ಮಾಡ್ತಾರೆ, ವೆಜ್ ನಾನ್ ವೆಜ್ ಮಾಡ್ತಾರೆ.
ಹಾ
ಚೆನ್ನಾಗಿ ಅಡಿಗೆ ಮಾಡಿ ಅಡಿಗೆ ಮಾಡಿದ್ದಾರೆ. ಅವ್ರ ನಂಬರ್, ಕಾಂಟ್ಯಾಕ್ಟ್ ನಂಬರ್ ನಿಮ್ಗೆ ಹೇಳ್ತಾರೆ.
ಹಾ.
ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ನೀವು ಅವ್ರು ಕರಿಬಹುದು. ನಂಬರ್ ನಂಬರ್ ಸಂಘ.
Double nine eight zero seven zero seven zero eight six.
Raju Darur, Shri
अजून एकदा नंबर.
ಸಂಘ ಜೋರ ಜೋರ ಜೋರಾಗಿ ಸಂಘ.
Number
Double nine eight zero seven zero seven zero eight six.
ಅಂತೂ ಬಹಳ ಮಸ್ತ್ ಅಂದ್ರೆ ಬಹಳ ಮಸ್ತ್. ನನ್ನ ನಾಲಿಗೆ ಅಂತೂ ಫುಲ್ ರುಚಿ ಆಗ್ಬಿಡ್ತು, ಕಣ್ಣೆಲ್ಲ ಕೆಂಪಾಯ್ತು, ಅಷ್ಟು ಟೇಸ್ಟಿ ಆಗೈತಿ ನಿಜವಾಗ್ಲೂ. ಚಲೋ ಮಾಡಿದಾರ ನಮ್ಮವ್ರೇ ಅಂತ, ನಮ್ ತವ್ರ ಮನೆ ಕಡೆಯವ್ರೆ ಅಂತ. ರಾಜಶ್ರೀಯಿಂದ ಅತ್ತೆ ಮಗ, ಅತ್ತೆ ಮಗ ಅಂತ ಆಯ್ತು, ಖುಷಿ ಆಯ್ತು. ಮತ್ತೇನಾದ್ರು ಇದ್ರೆ ಹೇಳ್ತೀವಿ ನಿಮಗ. Thank you, ಧನ್ಯವಾದ ನಿಮ್ಗ. ಎಲ್ಲಾರ್ಗು ಹೊಟ್ಟೆ ತಣ್ಣಗ್ ಮಾಡ್ಸಿದ್ರಿ, ಚಿಕನು ತಿನ್ಸಿದ್ರಿ, ವೆಜ್ಜು ತಿನ್ಸಿದ್ರಿ, ಸರಿಯಾಗೆಲ್ಲ ಮಾಡಿ ಕಳಿಸ್ತೀನಿ ನೋಡ್ರಿ, ಶೇರ್ ಮಾಡ್ಕೊಳ್ರಿ. ಹಾ, ಓಕೆ. ಬಂದಿದ್ದೀರಿ? ಅವರೆಲ್ಲ ಹೋದ್ರೆ ಆರಾಮಿದ್ದೀರಿ? ನಮಸ್ತೆ ರೀ. ಊಟ ಮಾಡ್ಕೊಂಡು
ಅರೇಂಜ್ಮೆಂಟ್ ಬೆಸ್ಟ್ ಮಾಡಿ ಬಿಡಮ್ಮ.
ಆಯ್ತ್ರಿ ಸರ್, Thank you sir, ಧನ್ಯವಾದ.
ಏ ಚಲೋ ಆಗ್ಯದ.
ಎಲ್ಲಾರು ಚೆನ್ನಾಗಿ ಮಾತಾಡಿದೀರ ಇದಾರಲ್ಲ ರೀ, ಅವ್ರ ಪರಿಚಯ ಮಾಡ್ಕೊಡ್ತೀನಿ ಹೋಗಿ. ಅಲ್ಲಿ ಫುಲ್ ಪ್ರವೀಣ್ ಅವ್ರ, ಪ್ರವೀಣ್ ಏನದಾರಲ್ಲ, ಪ್ರವೀಣ್ ಅವ್ರ ಗುರು ಅಂತ ಅವ್ರ ಅವರು.
ಹಾ, ಅವ್ರು ನೋಡಿದ್ರೆ ಹಂಗ ಅದ, ನೋಡಿದ್ರೆ ಹಂಗ ಅನ್ಸೋದು.
ಹಾ,
ಅವ್ರು ಎಲ್ಲರಿಗೂ ಗುರುಗಳು, ನಮಗೂ ಗುರುಗಳು ಇದ್ದಂಗೆ.
ಅದೇ ಇಲ್ಲ, ಚಲೋ ಆಯ್ತು. ಎಲ್ಲಾರು ಕ್ವಾರ್ಟರ್ಸ್ದವ್ರಿಗೆ ಕ್ವಾರ್ಟರ್ಸ್ ಹೋಗಿರ್ತಾರೆ.
S R Kamble.
S R Kamble.
ಹ್ಮ್ ಹ್ಮ್
ಯಾವರು?
ನಮ್ದು ರಾಯಬಾಗ್ ತಾಲೂಕು ಬಿಜೋಡಿ.
ಬಿಗೇವಾಡಿ.
ಓಕೆ
ಬಿಗೇವಾಡಿ ಮಾನಿಗೆನೆ ಫ್ಯಾಮಿಲಿ ಅದ.
ಮನೆಗಿನ ಇಲ್ಲೇ ಬೆಳಗಾವ್ ಅದಾರಲ್ಲ, ಇಲ್ಲ ರಾಯಬಾಗ್ ಅದಾರ ಅವ್ರ.
ಅರಿ ಬೊಮ್ಮನಾಳ ಒಳಗ್ ಭಾಳ ದಿನ ಇದ್ರಂತವ್ರ.
ಹಾ ಹಾ
ಬೊಮ್ಮನಾಳ ಒಳಗ ಅಲ್ಲೇ ಭಾಳ ಭಾಳ ದಿನ ಇದ್ರ.
ಬೊಮ್ಮಾಳಗ ನಾನು ಹೊಲ ಐತ್ರಿ, ನಮ್ಮ ಅಕ್ಕನ ಹೊಲದಾಗ ಹತ್ತು ಎಕರೆ ಹೊಲದಾಗ ದುಡ್ದಿನಿ ನಾನು ಅಲ್ಲಿ ನೌಕರಿ ಹತ್ತಕ್ಕಿಂತ ಮೊದಲ.
ಅಯ್ಯೇ ನೋಡಿ,
ಇವ್ರ ತಾಯಿನೂ ಬೊಮ್ಮಳದವ್ರು.
ಹಾ, ಅದನ್ನ ಹೇಳ್ತೇನೆ. ಅಲ್ಲಿ ನಾ
ಅದೇ ಹೇಳ್ದೆ ಅವರಿಗೆ.
ಕೆನಾಲ್ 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 ಬಾಜು.
ಇದ್ದಾಗ ಅವ್ರದ್ದು ಒಂದ ಮಣಿತನ ಇತ್ತಲ್ಲಿ, ನಿಮ್ಮದು ಇಲ್ಲೇ ಇರ್ತಾರೆ.
ಹಾ ಹಾ ಹಾ
ಜೈಲರ್ ಹೆಸರು ಹೇಳಿ.
ಓಕೆ,
ಯೂಟ್ಯೂಬರ್.
ಯೂಟ್ಯೂಬರ್.
ಹೌದ್ರಿ ಸರ್, ಖುಷಿ ಆಯ್ತು ನಿಮ್ಗೆಲ್ಲ
ಹಾ, ಬೆಳಗಾವಿ.
ವಿಜಯ್ ರೋಡ್ಕರ್ ಅಂತ.
ಭೇಟಿಯಾಗಿ.
ಹಾ, ವಿಜಯ್
ವಿಜಯ್ ರೋಡ್ಕರ್ ಅಂತ ಹೇಳಿ Retired jail superintendent.
ರೋಡ್ಕರ್.
Okay okay, ಎಲ್ಲ ಚಲೋ ಚಲೋ ಎಲ್ಲ.
ನೀವು ಹಂಗ ರಿಟೈರ್ಡ್ ಆಗಿದ್ರೆ ಹಂಗ ಅನ್ಸೋದಿಲ್ಲ ನಿಮ್ಗೆ.
ಅದೇ ನೋಡಿದ್ರೆ ಹಂಗ ಅನ್ಸೋದೇ ಇಲ್ಲ.
ಅವ್ರು ಮೊನ್ನೆ ಆಗ್ಯಾರ ರೀ ಸರ್ ರಿಟೈರ್, ಎರಡು ವರ್ಷ ಆಯ್ತು.
ಹಾ, ನಮ್ದು ಯಾವ
ಆದ್ರೂ ಎರಡು ವರ್ಷ ಅಂದ್ರೂನು ಹಂಗ ಅನ್ಸಲ್ರಿ.
ಹಾ,
ಜಮಖಂಡಿ.
ಹಂಗೆ ಮೇಂಟೈನ್ ಮಾಡ್ರಿ ಸರ್.
ಇವರು ಹದಿನೇಳು ವರ್ಷ ಆಯ್ತು ರಿಟೈರ್ ಆಗಿ.
ಜಮಖಂಡಿ ತಾಲೂಕು.
ಇಲ್ಲೇ ಸೆಟ್ಲ್ ಆಗ್ಯಾರ.
ನಾನು ಇವ್ರಿಗೆ ವಾಕಿಂಗ್ ಅದು ಮಾಡುವಾಗ ನೋಡಿದೀನಿ ಅನ್ಸ್ತಾ ಇದೆ ನಮ್ಮ ಮನೆ ಕಡೆ.
ಇಲ್ಲೇ ಇಲ್ಲ ಮನೆ ಇಲ್ಲೇ ಐತ್ರಲ್ಲ ಅವ್ರದ.
ಹೌದಾ, ನಮ್ಮ ಮನೆ ಕಡೆಯಿಂದ ಹೋಗ್ತಾ ಇರ್ತೀರಾ ನೀವು? ನೋಡಿದೀನಿ, ಮಾತಾಡಿಲ್ಲ
ಅಲ್ರಿ, ನಿಮ್ಮ ಮನೆ ಐತಿ
ನಾವು ಸೆಂಟ್ರಲ್
ಅಷ್ಟೇ.
ಹಚ್ಚಿಲ್ಲ ಏನು?
ಹೌದೇನ್ರಿ?
ಸೂಪರಿಂಟೆಂಟ್ ಆಗಿ ಮನೆ
ನಾನು ಸಹ್ಯಾದ್ರಿ ನಗರ ಇದ್ದೀನಿ ರೀ.
ಸಹ್ಯಾದ್ರಿ ಇರ್ತೀರಾ? ಚಲೋ ಆಯ್ತಲ್ಲ ಮತ್ತೆ, ಹತ್ರನೇ ಇದೀವಲ್ಲ ಇಲ್ಲೇ, ಏನ್ ಬಾ ದೂರ ಇಲ್ಲ ಏನಿಲ್ಲ.
ಇಲ್ಲೇ ರೀ.
जेवली की नाही बाळ? जेवली नाही? झोपाली काय आता? हा, हाय,
ನಮ್ದು ಚಂದ್ರಪ್ಪ ಮಾತಾಡ ಅಂತ
जेवाली काय?
ಹ್ಮ್ ಚಂದ್ರಕುಮಾರ್ ಬರ್ರಿ.
जेवली की नाही तू? ಹೋಗೋಣ್ರಿ. ಓಕೆ, ಬರ್ರಿ ಮನೆಗೆ. ಓಕೆ, ಈಗ ಟೈಮ್ ನಾಲ್ಕೂರಿನ ಆಗ್ಬಿಡ್ತು ನೋಡಿ.
ಈಗ ನಾನು ಮನೆ ಕರ್ಕೊಂಡು ಹೋಗಿ.
ನೋಡಿ ಹೋಗಿ ಬಂದೆ. ಎಷ್ಟೊಂದೆಲ್ಲ ಖುಷಿ ಖುಷಿಯಿಂದ ಮದುವೆದ ಆ್ಯನಿವರ್ಸರಿ ಮಾಡಿ ಎಲ್ಲರಿಗೂ ಊಟ ಮಾಡಿಸಿ, ನಾನ್ ವೆಜ್ ವೆಜ್ ಎಲ್ಲನೂ ಮಾಡಿಸಿ, ನಾವು ಊಟನೂ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡಿ ಖುಷಿಯಿಂದನೂ ಮನೆಗೆ ಬಂದ್ವಿ. ಈಗ ನಿಮಗೆ ಇಷ್ಟ ಆಗ್ತದ ಅನ್ಕೊಂಡಿದ್ದೀನಿ ವಿಡಿಯೋನ. ನೀವು ನೋಡಿ ಬಂದಿದ್ದೀರಾ, ಪೂರ್ತಿ ವಿಡಿಯೋ ನೋಡಿದ್ದೀರಾ ಅಂತ ಗೊತ್ತದ. ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಕ್ಕೆ ಮರೆಯಕ್ಕೆ ಹೋಗ್ಬೇಡ್ರಿ. ಈ ಮನೆ ಮಗಳನ್ನ ಹಿಂಗೆ ಮುಂದಕ್ಕೆ ತೊಗೊಂಡೋಗ್ರಿ. ನಿಮ್ಮ ಜೊತೆ ನನ್ನ ಜೊತೆ ಯಾವಾಗಲೂ ಸದಾ ಹಿಂಗೆ ಇರ್ರಿ. ಮತ್ತು ಒಳ್ಳೆ ಒಳ್ಳೆ ವಿಡಿಯೋ ನಿಮ್ಮ ಸಲುವಾಗಿ ತೊಗೊಂಬರ್ತೀನಿ. ಮತ್ತೆ ನಿಮ್ಮ ಮನೆಗೆ ಬಂದು ಮತ್ತೆ ನಿಮಗೆ ಫಂಕ್ಷನ್ ಒಳಗೆ ಕಾರ್ಯಕ್ರಮ ಒಳಗೆ ಬಂದು ಭೇಟಿ ಆಗಿರ್ತೀನಿ. ಅಷ್ಟೋ ತನಕ ಈ ವಿಡಿಯೋಗಳನ್ನ ನೋಡ್ತಾ ಇರಿ. ಮತ್ತೆ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಬಹಳಷ್ಟು ಧನ್ಯವಾದ. ಇಪ್ಪತ್ತೈದನೇ ವರ್ಷದ ಈಗ ಮದುವೆ ವಾರ್ಷಿಕೋತ್ಸವ, ಅವ್ರಿಗೂ ನಿಮ್ಮ ಆಶೀರ್ವಾದ ಅವ್ರ ಮೇಲೇನೂ ಸದಾ ಇರಲಿ. ಹಿಂಗೆ ರಾಜಶ್ರೀ ಸದಾ ಮುತ್ತೈದೆಯಾಗಿರುವಂಗ ಆಶೀರ್ವಾದ ಮಾಡಿ.